ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ಏನಪ್ಪ ಅಂದರೆ ಕ್ರಿಸ್ಪಿ ಮತ್ತು ಟೇಸ್ಟಿಯಾಗಿ ಉತ್ತರ ಕರ್ನಾಟಕ ಸ್ಟೈಲಲ್ಲಿ karchikai ಹೇಗೆ ಮಾಡ್ಕೊಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಎಲ್ಲರೂ ಒಂದೊಂದು ಥರ karchikai ಮಾಡ್ತಾರೆ. ಸೊ ನಮ್ಮ ಕಡೆಯೂ ಒಂಥರ ಮಾಡ್ತಾರೆ. ಸೊ ಯಾವ ಥರ ಮಾಡ್ತೀವಿ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಮೈದಾ ಹಿಟ್ಟಿಗೆ ಸ್ವಲ್ಪ ಶುಂಠಿ ಪುಡಿ ಹಾಕ್ಬಿಟ್ಟು ನಾದ್ಕೊಂಡು ಇಡ್ತಾಯಿದ್ದೀನಿ, ಓಕೆನಾ? ಇವಾಗ ಇಲ್ಲಿ ಪುಟಾಣಿನ ತೊಗೊಂಡಿದ್ದೀನಿ. ಈ ಪುಟಾಣಿನ ಏನು ಮಾಡಬೇಕಪ್ಪ ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ಬೆಲ್ಲನ ಸೇರಿಸ್ಕೊತಾ ಇದ್ದೀವಿ. ಇಲ್ಲಿ ನಾವು ತೊಗೊಂಡಿರೋದು 1 kg ಪುಟಾಣಿ ಹಿಟ್ಟಿಗೆ 1.5 kg ಬೆಲ್ಲನ ಸೇರಿಸ್ಕೊಂಡು ಇಡ್ತಾಯಿದ್ದೀವಿ, ಓಕೆನಾ? ಪುಡಿ ಮಾಡಿರ್ತಕ್ಕಂಥ ಪುಟಾಣಿ ಹಿಟ್ಟಿಗೆ ಬೆಲ್ಲನ ಮಿಕ್ಸ್ ಮಾಡಿ ಒಂದು ಮಿಕ್ಸಿಲಿ ಒಂದು 5 ನಿಮಿಷ ರೌಂಡ್ ಹೊಡಿಸಿದ್ರೆ ಸಾಕು. ಸೊ ಬೆಲ್ಲ ಮತ್ತು ಪೌಡ್ರೆಲ್ಲ ಮಿಕ್ಸ್ ಆಗುತ್ತೆ. ಇದಕ್ಕೆ ಇನ್ನೂ ಸ್ವಲ್ಪ ಶುಂಠಿ ಪುಡಿ ಹಾಕೋಬೇಕು, ಓಕೆನಾ? ಹಾಕ್ಕೊಂಡ್ಬಿಟ್ಟು ಏನು ಹಿಟ್ಟು ನಾದ್ಕೊಂಡಿರ್ತೀವಲ್ಲ ಅದನ್ನು ಈ ಥರ ರೌಂಡ್ ರೌಂಡಾಗಿ ಉಂಡೆ ಮಾಡ್ಕೊಂಡು ಇಟ್ಕೋತೀವಿ, ಓಕೆನಾ? ಮಾಡಿ ಇಟ್ಕೊಂಡಾದ್ಮೇಲೆ ಈ ಥರ ಲಟ್ಟಿಸ್ಬೇಕು. ನಿಮ್ಗೆ ಯಾವ ಥರ ಬೇಕಲ್ವ, ಒಬ್ಬೊಬ್ಬರು ಶೇಪ್ ಇರುತ್ತೆ karchikai ಮಾಡೋ ಶೇಪ್, ಅದರಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡಿಬಿಟ್ಟು ತೆಗಿತಾರೆ. ನಮ್ಮ ಕಡೆ ಎಲ್ಲ ಹಾಗೇನಿಲ್ಲ, ನಾವು ಕೈಯಲ್ಲೇ ಮಾಡ್ತೀವಿ, ಓಕೆನಾ? ಈ ಥರ ಲಟ್ಟಿಸ್ಕೊತೀವಿ, ಓಕೆ. ಲಟ್ಟಿಸ್ಕೊಂಡ್ಬಿಟ್ಟು ಎಷ್ಟು ಉದ್ದ ಬೇಕು ಎಷ್ಟು ದಪ್ಪ ಬೇಕು ನೋಡಿ ಅದ್ರ ಮೇಲ್ಗಡೆ ಲಟ್ಟಿಸ್ಕೊಂಡು ಎಲ್ಲನೂ ಸೇವ್ ಮಾಡಿ ಇಟ್ಕೋಬೇಕು. ಇದಾದಮೇಲೆ ನಾವು ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ, ನಾವು ಸುಸ್ಲ ಅಂತೀವಿ, ಓಕೆನಾ? ಇದಕ್ಕೆ ಏನು ಮಾಡ್ತಿದ್ದೀವಿ ಅಂದರೆ ಕರೆ ಎಳ್ಳು ಹಾಕ್ತಾಯಿದ್ದೀವಿ. ಬೇಕಾದರೆ ಬಿಳಿ ಎಳ್ಳು ಹಾಕೋಬೋದು, ಹಾಗೆ ತುರಿದಿರೋ ಒಣ ಕೊಬ್ಬರಿನೂ ಹಾಕ್ಕೋಬೋದು, ಓಕೆನಾ? ಇವಾಗ ನಾನಿಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ karchikai ಅಂದರೆ ಅದಂತೂ ಫೇಮಸ್, ಓಕೆನಾ? ಇಲ್ಲಿ ನೋಡಿ ಅಮ್ಮ ತುಂಬ್ತಾ ಇದ್ದಾರೆ. ಸೊ ಕೈಯಲ್ಲೇ ತುಂಬೋದು ನಾವು, ಓಕೆನಾ? ಯಾವುದೇ ರೀತಿಯ ಬರುತ್ತಲ್ವ ಶೇಪ್ ಮಾಡೋದು, ಆ ಥರ ಎಲ್ಲ ಏನೂ ಮಾಡಲ್ಲ. ಸೊ ಇಲ್ಲಿ ನಾನು ಒಂದು ಮಾಡ್ತಾಯಿದ್ದೀನಿ. ಈ ಥರ ಹಾಕಿಬಿಟ್ಟು ಒಂದು ಕಟ್ಟಿಗೆ ಅಥವಾ ಏನಾರು ತೊಗೊಂಡ್ಬಿಟ್ಟು ಅದಕ್ಕೆ ಹತ್ತಿನ ಸುತ್ತಿ ಈ ಥರ ರೌಂಡಲ್ಲಿ ನೀರನ್ನು ಅದ್ಬಿಟ್ಟು ಚೆನ್ನಾಗಿ ಒತ್ತಿ ಮಾಡಿದರೆ karchikai ರೆಡಿ ಆಗುತ್ತೆ. ಚೆನ್ನಾಗಿ ಒತ್ತಬೇಕು, ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಕರಿಯುವಾಗ ಏನಾಗುತ್ತಪ್ಪ ಅಂತಂದರೆ ಬಾಯಿ ಬಿಟ್ಕೋತು ಅಂದರೆ ಎಣ್ಣೆಗೆಲ್ಲ ಆಚೆ ಬಂದುಬಿಡುತ್ತೆ, ಓಕೆನಾ? ಸೊ ಇವಾಗ ಚೆನ್ನಾಗಿ ಮಾಡ್ಕೋಬೇಕು. ನಿಮ್ಮ ಕಡೆ ಯಾವ ಥರ karchikai ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೋಡಿ ಈ ಥರ ಚೆನ್ನಾಗಿ 2-3 ಸಲ ಪ್ರೆಸ್ ಮಾಡಿದರೆ ಅದು ಓಪನ್ ಆಗಲ್ಲ, ಆಯಿಲಲ್ಲಿ ಫ್ರೈ ಮಾಡುವಾಗ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇವಾಗ ಎಲ್ಲನೂ ಮಾಡಿ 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 ಇಟ್ಕೋತಾ ಇದ್ದೀವಿ. ಇದಾದಮೇಲೆ ಎಣ್ಣೆ ಬಿಸಿಯಾಗಿದೆ. ಎಣ್ಣೆಯಲ್ಲಿ ಇವಾಗ ಇದನ್ನು ಕರಿಯೋಣ. ಚೆನ್ನಾಗಿ ಗೋಲ್ಡನ್ ಫ್ರೈ ಬರೋವರೆಗೂ ಕರೆದ್ರೆ ಗರಿ ಗರಿಯಾದ ಕುರುಮ್ ಕುರುಮಾದ karchikai ರೆಡಿ ಆಗುತ್ತೆ, ಓಕೆ. ಹಾಗೆ ನಿಮ್ಮ ಕಡೆ ಯಾವ ಥರ karchikai ಮಾಡ್ತಾರೆ ಅನ್ನೋದನ್ನು ತಿಳಿಸಿ, ಓಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಉತ್ತರ ಕರ್ನಾಟಕದ ಹಲವಾರು ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಗರಿ ಗರಿಯಾದ ಬಿಸಿ ಬಿಸಿಯಾದ karchikai ರೆಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you.